ಇವತ್ತು ಬಹಳ ಜನರಿಗೆ ಒಂದ್ ಸಮಸ್ಯೆ ಇದೆ ಫ್ರೆಂಡ್ಸ್. ಮುಖದಲ್ಲಿ ಪಿಗ್ಮೆಂಟೇಶನ್, ಕಪ್ಪು ಕಲೆ ಇದೆ ಅಂತ ಹೇಳಿ ನಾವು ಬೇಕಾಬಿಟ್ಟಿ ಎಲ್ಲ ಕ್ರೀಮ್ಗಳನ್ನ ಬಳಸ್ತೀವಿ. ಆದ್ರೆ ಒಂದ್ ಕ್ರೀಮ್ ಬಳಸಿದ್ರೆ ಇನ್ನೊಂದು ಕ್ರೀಮ್ ಹೀಗೆ ಟ್ರೈ ಮಾಡ್ತಾ ಇರ್ತೀವಿ. ಅದ್ರಲ್ಲಿ ಏನ್ ಕೆಮಿಕಲ್ ಇದೆ ಅನ್ನೋದೇ ನಮ್ಗೆ ಗೊತ್ತಿರೋದಿಲ್ಲ. ಹೀಗೆ ಮಾಡ್ತಾ ಮಾಡ್ತಾ ಮುಖದಲ್ಲಿ side effect, irritation, burning, pimples ಇನ್ನಷ್ಟು ಪ್ರಾಬ್ಲಮ್ ಸ್ಟಾರ್ಟ್ ಆಗತ್ತೆ. ಅದಕ್ಕಿಂತಲೂ ನಮ್ಮ ಮುಖಕ್ಕೆ ಸೂಟ್ ಆಗುವ ಹಾಗೆ, ನಮ್ಮ ಕೈಯಲ್ಲೇ ಕಂಟ್ರೋಲ್ ಇರುವ ಹಾಗೆ ಒಂದು ನ್ಯಾಚುರಲ್ ಕ್ರೀಮ್ ಬೇಸ್ ಅನ್ನ ನಾವು ಮನೆಯಲ್ಲೇ ಮಾಡ್ಕೊಂಡ್ರೆ ಹೇಗಿರುತ್ತೆ? ಇದ್ರಲ್ಲಿ ನಮ್ಮ ಹಣವೂ ಸೇವ್ ಆಗತ್ತೆ, ಯಾವ ಪದಾರ್ಥ ಹಾಕ್ತಿವಿ ಅನ್ನೋದು ನಮಗೂ ಕ್ಲಿಯರ್ ಆಗಿ ಗೊತ್ತಿರತ್ತೆ, ಮತ್ತೆ ನಮ್ಮ ಫೇಸ್ ಕೂಡ ನಿಧಾನವಾಗಿ ನ್ಯಾಚುರಲ್ ಆಗಿಯೂ ಕೂಡ ಸುಧಾರಿಸುತ್ತೆ. ಹಾಯ್ ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ? Welcome back to Deepa's Kanasu YouTube channel. ನಾನು ನಿಮ್ಮ ದೀಪಾ. ಇವತ್ತು ನಾನು ಈ ಕ್ರೀಮ್ ನ್ಯಾಚುರಲ್ ಕ್ರೀಮ್ ಬೇಸ್ ಮಾಡೋದಕ್ಕೆ ಒಂದ್ ಸ್ವಲ್ಪ ಕೇಸರಿಯನ್ನ ತಗೊಂಡಿದ್ದೀನಿ. ಒಂದ್ ನಾಲ್ಕರಿಂದ ಐದು ಕೇಸರಿಯನ್ನ ತಗೊಳ್ಳಿ. ಅದಕ್ಕೆ ಸ್ವಲ್ಪ ರೋಸ್ ವಾಟರ್ ಅನ್ನ ಹಾಕಿ, ಅದು ಕೇಸರಿ ಇದೆ ಅಲ್ವಾ, ಆ ರೋಸ್ ವಾಟರ್ ಜೊತೆ ಅದ್ರ ಕಲರ್ ಎಲ್ಲ ಫುಲ್ ಕಂಪ್ಲೀಟ್ ಆಗಿ ಬಿಟ್ಕೊಂಡಿರ್ಬೇಕು. ಆವಾಗ ನಮ್ಗೆ ಚಂದ ಆಗತ್ತೆ ಯೂಸ್ ಮಾಡೋದಕ್ಕೆ. ಈ ರೀತಿ ಮಾಡ್ಕೋಬೇಕಾಗತ್ತೆ. ಈ ಕೇಸರಿ ಯೂಸ್ ಮಾಡೋದ್ರಿಂದ ನಮ್ಗೆ ನ್ಯಾಚುರಲ್ ಆಗಿ ಒಂದು ಗ್ಲೋ ಸಿಗತ್ತೆ. ಜೊತೆಗೆ ನಮ್ಮ ಮುಖದಲ್ಲಿ ಪಿಗ್ಮೆಂಟೇಶನ್ ಆಗ್ಲಿ ಇಲ್ಲ ಡಾರ್ಕ್ ಸ್ಪಾಟ್ಸ್ ಆಗ್ಲಿ ನಿಧಾನ ಕ್ರಮೇಣ ಮಾಡೋದು ಕಡಿಮೆ ಮಾಡೋದಕ್ಕೂ ಕೂಡ ಹೆಲ್ಪ್ ಆಗತ್ತೆ. ತುಂಬಾನೇ ಯೂಸ್ ಇದೆ ಅಂತ ಹೇಳ್ಬೋದು ಕೇಸರಿಯಿಂದ. ಆ ಇದು ಹಂಡ್ರೆಡ್ ಪರ್ಸೆಂಟ್ ಆಗಿ ಗ್ಲೋ ಕೊಡೋದ್ರಲ್ಲಂತೂ ಪ್ರಾಬ್ಲಮೇ ಇಲ್ಲ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿ ಗ್ಲೋ ಕೊಡತ್ತೆ ಕೇಸರಿ. ಅದಾದ್ಮೇಲೆ ಜಾಕಾಯಿ. ಜಾಕಾಯಿ ಯೂಸ್ ಮಾಡೋದ್ರಿಂದ ಇದರಲ್ಲಿ ಸಾಕಷ್ಟು ಆಂಟಿ ಬ್ಯಾಕ್ಟೀರಿಯಾಗಳು ಇರೋದ್ರಿಂದ ನಮ್ ಮುಖದಲ್ಲಿರುವಂತಹ ಕಪ್ಪು ಕಲೆ, ಪಿಗ್ಮೆಂಟೇಶನ್, ಪಿಂಪಲ್ಸ್, ಸನ್ ಟ್ಯಾನ್ ಕೂಡ ರಿಮೂವ್ ಆಗತ್ತೆ. ಅಷ್ಟೊಂದು ಒಳ್ಳೆ ಹೆಲ್ಪ್ ಇರುವ ಈ ಜಾಕಾಯಿಯನ್ನ ಯಾಕೆ ನಾವು ಯೂಸ್ ಮಾಡಬಾರ್ದು? ಪ್ರತಿಯೊಂದು ಆಯುರ್ವೇದಿಕ್ ಪ್ರಾಡಕ್ಟ್ ಅಲ್ಲಿ ನೀವು ನೋಡ್ಬೇಕಾದ್ರೆ, ಅದ್ರ ಇಂಗ್ರೀಡಿಯೆಂಟ್ಸ್ ನೋಡ್ಬೇಕಾದ್ರೆ, ಈ ಪಿಗ್ಮೆಂಟೇಶನ್ ಇಲ್ಲ ಯಾವ್ದಾದ್ರು ಫೇಸ್ ಕ್ರೀಮ್ ಏನಾದ್ರೂ ಮಾಡ್ತಾ ಇದ್ರೆ ಅದ್ರ ಬ್ಯಾಕ್ ಸೈಡ್ ಅಲ್ಲಿ ಜಾಕಾಯಿ ಇದ್ದೇ ಇರತ್ತೆ. ಅಂದ್ರೆ ನಾವು ನ್ಯಾಚುರಲ್ ಆಗಿ ಮನೆಯಲ್ಲೇ ಯಾಕೆ ಜಾಕಾಯಿಯಿಂದ ಕ್ರೀಮ್ ಮಾಡ್ಕೋಬಾರ್ದು? ಜಾಕಾಯಿ ನಮ್ ಮುಖವನ್ನ ಖಂಡಿತ ಈ ರೀತಿಯಾಗಿ ಕ್ಲಿಯರ್ ಮಾಡತ್ತೆ. ಹಾಗಾಗಿ ನೀವು ಕೂಡ ಜಾಕಾಯಿನ ಈ ರೀತಿಯಾಗಿ ಒಂದು ಕಲ್ ಮೇಲೆ ಹಾಕೊಂಡು ಅದ್ರ ಜೊತೆಗೆ ಸ್ವಲ್ಪ ರೋಸ್ ವಾಟರ್ ಅನ್ನ ಹಾಕಿ ಅದ್ರ ಜೊತೆಗೆ ನೀವು ತೇತ್ಕೊಂಡ್ರೆ ನಿಮ್ಗೆ ಒಂದ್ ಸ್ವಲ್ಪ ರಸ ಸಿಗತ್ತೆ. ಈ ರೀತಿಯಾಗಿ ಸಿಗತ್ತೆ. ಇದನ್ನ ಡೈರೆಕ್ಟ್ ಆಗಿ ಬೌಲಿಗೆ ಹಾಕೋಬೇಡಿ, ಜರಡಿ ಮಾಡ್ಕೊಂಡ್ ಬೌಲಿಗೆ ಹಾಕೊಳ್ಳಿ. ಯಾಕಂದ್ರೆ ಅದು ಸ್ವಲ್ಪ ತರಿ ತರಿ ಬಿಟ್ಕೊಂಡಿರತ್ತೆ ಅಲ್ವಾ, ಅದು ನಮ್ಮ ಮುಖಕ್ಕೆ ಅಪ್ಲೈ ಮಾಡ್ಕೊಳ್ಳುವಾಗ ಸ್ವಲ್ಪ ಚುಚ್ಚಬಹುದು, ಇಲ್ಲ ಇರಿಟೇಷನ್ ಆಗ್ಬೋದು.
ಮತ್ತೆ ಆತಿಲ್ಲ ಅಂದ್ರೆ ಇಷ್ಟೆಲ್ಲ ಜೋರಾಯ್ತಾ?
ನಮ್ಗೆ ಸ್ಮೂತ್ ಸ್ಟ್ರಕ್ಚರ್ ಬೇಕು ಅಂತ ಅನ್ಕೊಂಡ್ರೆ ನಾವ್ ಈ ರೀತಿಯಾಗಿ ಜರಡಿ ಮಾಡ್ಕೋಬೇಕು. ಜರಡಿ ಮಾಡ್ಕೊಳ್ಬೇಕಾದ್ರೆ ನಿಮ್ಗೆ ಏನಾದ್ರೂ ಅದು ಕನ್ಸಿಸ್ಟೆನ್ಸಿ ದಪ್ಪ ಇದೆ ಅಂದ್ರೆ ಸ್ವಲ್ಪ ಅದ್ರ ಮೇಲ್ಗಡೆನೆ ರೋಸ್ ವಾಟರ್ ಹಾಕೊಂಡು ತೆಳ್ಳಗೆ ನೀರ್ ಮಾಡ್ಕೊಳ್ಳಿ.
ಅಷ್ಟು ನೀನು ವಾಶ್ ಮಾಡಿ ತೊಗೊಂಡ್ಬಂದ್ಯಾ?
ಅವಾಗ ಇಳ್ಕೊಂಡ್ಬಿಡುತ್ತೆ ಅದ್ರ ನೀರ್ ರಸವೆಲ್ಲ. ಈ ರೀತಿಯಾಗಿ ರೆಡಿ ಮಾಡ್ಕೊಳ್ಳಿ. ಅದಾದ್ಮೇಲೆ ಇದಕ್ಕೆ ಒಂದು ವಿಟಾಮಿನ್ ಇ ಕ್ಯಾಪ್ಸೂಲ್ ಎರಡು ಸಿಗತ್ತೆ ಅಲ್ವಾ, ಅದನ್ನ ಎರಡು ಅಪ್ಲೈ ಮಾಡಿದ್ದೀನಿ. ವಿಡಿಯೋ ಲಾಂಗ್ ಆಗತ್ತಂತ ಒಂದೇನೆ ಹಾಕೋದನ್ನ ತೋರ್ಸಿದೀನಿ, ಎರಡು ಹಾಕಿದೀನಿ. ಅದ್ರ ಜೊತೆ ಸ್ವಲ್ಪ ಗ್ಲಿಸರಿನ್ ಕೂಡ ಹಾಕೊಂಡೆ. ಅದಾದ್ಮೇಲೆ ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿದೀವಲ್ಲ ಅದನ್ನು ಕೂಡ ಇದಕ್ಕೆ ಹಾಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಆಗಿದೆ ನೋಡಿ. ಇವಾಗ ಕಲರ್ ಎಲ್ಲ ಬಿಟ್ಕೊಂಡಿದೆ. ಈ ತರ ಮಾಡ್ತಾ ಇದ್ರೆ ಅದು ಅದ್ರ ಜೊತೆಗೆ ಚೆನ್ನಾಗಿ ಕರ್ಗಿ ರೆಡಿ ಆಗಿರತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಕಲರ್ ಅಂತ. ಆರೆಂಜ್ ಕಲರ್ ನನ್ನ ಫೇವರೇಟ್ ಕಲರ್, ತುಂಬಾ ಚೆನ್ನಾಗಿ ಬಂತು ನೋಡಿ. ಇದನ್ನ ಇವಾಗ ಇದಕ್ಕೆ ಹಾಕೊಳ್ಳಿ. ಓಕೆ, ಅದಾದ್ಮೇಲೆ ನಮ್ಗೀಗ ಕ್ರೀಮ್ ಬೇಸ್ ಬೇಕಂತ ಅನ್ಕೊಂಡ್ರೆ ನಾವು ಇದಕ್ಕೆ ಅಲೋವೆರಾ ಜೆಲ್ ಅನ್ನ ಯೂಸ್ ಮಾಡ್ಬೇಕು. ಅಲೋವೆರಾ ಜೆಲ್ ಅನ್ನ ಹಾಕಿ ಚೆನ್ನಾಗಿ ಬೀಟ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾಗ ನಿಮ್ಗೊಂದೊಳ್ಳೆ ಕ್ರೀಮ್ ಬೇಸ್ ರೆಡಿ ಆಗತ್ತು. ಇದನ್ನ ನೀವು ನಿಮ್ ಮುಖಕ್ಕೆ ಅಪ್ಲೈ ಮಾಡ್ಕೊಂಡ್ರೆ ಆಯ್ತು ಅಷ್ಟೇ. ಇದನ್ನ ಮಾಡಿ ಆದ್ಮೇಲೆ ನೀವು ಫ್ರಿಡ್ಜ್ ಅಲ್ಲಿ ಇಟ್ಕೋಬಹುದು, ಟೆನ್ ಡೇಸ್ ತನಕ ಇಟ್ಕೊಂಡು ಯೂಸ್ ಮಾಡ್ಕೋಬಹುದು. ಇದನ್ನ ಯೂಸ್ ಮಾಡ್ಕೊಳ್ಳುವಾಗ್ಲೂ ಅಷ್ಟೇ ಬಟಾಣಿ ಕ್ವಾಂಟಿಟಿ ಅಷ್ಟೇ ತಗೊಂಡು ನಿಮ್ ಮುಖಕ್ಕೆ ಹಚ್ಕೊಂಡ್ರೆ ಸಾಕಾಗತ್ತೆ. ಈಗ ನಾನು ಇಷ್ಟೇ ಮಾಡ್ಕೊಂಡಿರೋ ಕ್ರೀಮ್ ಒಂದು ಟೆನ್ ಡೇಸ್ ಬರುತ್ತೆ. ಹಾಗಾಗಿ ತುಂಬಾ ಚೆನ್ನಾಗಿರುತ್ತೆ. ಖಂಡಿತ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ ಈ ಕ್ರೀಮನ್ನ. ಅದರಲ್ಲೂ ಮುಖದಲ್ಲಿ ಡಲ್ನೆಸ್ ಇದೆ ಮತ್ತೆ ಕಲೆಗಳಿದೆ, ಪಿಗ್ಮೆಂಟೇಶನ್ ಇದೆ ಅನ್ನುವರು ಖಂಡಿತ ಈ ಕ್ರೀಮನ್ನ ಬಳಸಿ ನೋಡಿ, ಖಂಡಿತ ನೀವು ಖುಷಿ ಪಡ್ತೀರಾ. ನನ್ನನ್ನ ಹೊಗಳೋಕೆ ನೀವೇ ಕಾರಣರಾಗ್ತೀರಾ ಅಂತ ಹೇಳ್ಬೋದು. ಅಷ್ಟು ಗ್ಯಾರಂಟಿ ನಾನ್ ಕೊಡ್ತಾ ಇದ್ದೀನಿ, ಯಾಕಂದ್ರೆ ನಂಗೆ ಅಷ್ಟು ಯೂಸ್ ಆಯ್ತು. ಇದನ್ನ ಒಂದು ಗ್ಲಾಸ್ ಬಾಟಲ್ ಅಲ್ಲಿ ಹಾಕಿ ನೀವು ಫ್ರಿಡ್ಜ್ ಅಲ್ಲಿ ಇಟ್ಕೊಂಡ್ಬಿಡಿ. ಬಟ್ ಇಲ್ಲಿ ನಾನು aloe vera gel, vitamin E capsule ಮತ್ತೆ ಗ್ಲಿಸರಿನ್ ಎಲ್ಲ ಯೂಸ್ ಮಾಡೋದ್ರಿಂದ ಇದೊಂದು ಸ್ಮೂತ್ ಎಫೆಕ್ಟಿಂಗ್ ಕೊಡುತ್ತೆ, ಮತ್ತೆ ಮಾಯಶ್ಚರೈಸ್ ಮಾಯಶ್ಚರೈಸರ್ ಆಗಿ ಇರೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಖಂಡಿತ ಮಿಸ್ ಮಾಡದೆ ಯೂಸ್ ಮಾಡ್ಕೊಳ್ಳಿ. ಇದನ್ನ ಯೂಸ್ ಮಾಡೋದು ಹೇಗಂದ್ರೆ ನೈಟ್ ಫೇಸ್ ವಾಶ್ ಮಾಡ್ಕೊಂಡು ಅದನ್ನ ಜಸ್ಟ್ ಒಂದ್ ಕಾಟನ್ ಬಟ್ಟೆಯಲ್ಲಿ ನೀವು ಹಾಲಿನಿಂದ ಮುಖವನ್ನ ಒರೆಸ್ಕೊಂಡ್ ಆದ್ಮೇಲೆ ಇದನ್ನ ಒಂದು ಬಟಾಣಿ ಕಾಳಿನಷ್ಟು ಕ್ವಾಂಟಿಟಿಯನ್ನ ತಗೊಂಡು ಮುಖಕ್ಕೆ ಅಪ್ಲೈ ಮಾಡ್ಕೊಂಡು ಮಲ್ಕೊಳ್ಳಿ. ಬೆಳಿಗ್ಗೆ ಎದ್ದು ನೀವು ಫೇಸ್ ವಾಶ್ ಮಾಡ್ಕೊಳ್ಳಿ. ಆವಾಗ ಒಂದೇ ದಿನದಲ್ಲಿ ನಿಮ್ಗೆ ಚೇಂಜಸ್ ಗೊತ್ತಾಗ್ಬಿಡುತ್ತೆ. ಅಷ್ಟು ಚೆನ್ನಾಗಿದೆ ಇದು ರಿಸಲ್ಟ್ ಅಂತ, ಸೂಪರ್ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.